ಹಣ ದುರುಪಯೋಗ, ಪಿಡಿಒ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಹೋರಾಟ. ಏಪ್ರಿಲ್ ಇಪ್ಪತ್ನಾಲ್ಕರ ಸಚಿವ ಸಂಪುಟ ಸಭೆ ಆಗಮಿಸುವ ಸಿಎಂಗೆ ಕಪ್ಪು ಬಾವುಟ ಪ್ರದರ್ಶನ. ಚಾಮರಾಜನಗರ ತಾಲೂಕಿನ ಅಮಚವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಹದಿನೈದನೇ ಹಣಕಾಸು ಯೋಜನೆಯಡಿ ಹಣ ದುರುಪಯೋಗ ಪಡಿಸಿಕೊಂಡಿರುವ ಪಂಚಾಯಿತಿ ಅಧಿಕಾರಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳದಿದ್ದರೆ ಏಪ್ರಿಲ್ ಇಪ್ಪತ್ನಾಲ್ಕರಂದು ಜಿಲ್ಲೆಯಲ್ಲಿ ನಡೆಯುವ ಸಚಿವ ಸಂಪುಟ ಸಭೆಗೆ ಆಗಮಿಸುವ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಡಳಿತ ಭವನದ ಎದುರು ಕಪ್ಪು ಬಾವುಟ ಪ್ರದರ್ಶನ ಮಾಡುವುದಾಗಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕುಮಾರ್ ಎಚ್ಚರಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀನಿವಾಸ್ ಅವರು ಹದಿನೈದನೇ ಹಣಕಾಸು ಅನುದಾನದಲ್ಲಿ ಮೀಸಲಿಟ್ಟ ಅನುದಾನವನ್ನು ದುರುಪಯೋಗವಾಗಿರುವ ಬಗ್ಗೆ ನಾವು ನೀಡಿದ ದೂರಿನ ಹಿನ್ನೆಲೆ ಜಿಲ್ಲಾ ಪಂಚಾಯಿತಿ ಸಿಇಒ ತನಿಖಾ ತಂಡ ನೇಮಕ ಮಾಡಿ ಗ್ರಾಮ ಪಂಚಾಯಿತಿ ಭೇಟಿ ನೀಡಿ ಕೂಲಂಕುಷವಾಗಿ ಪರಿಶೀಲಿಸಿ ತನಿಖಾ ವರದಿಯಲ್ಲಿ ಕೆಟಿಪಿಪಿ ನಿಯಮ ಉಲ್ಲಂಘನೆ ಮಾಡಿ ಹಣ ದುರುಪಯೋಗ ಮಾಡಿರುವುದು ಮೇಲ್ನೋಟಕ್ಕೆ ಕಂಡು ಬರುತ್ತಿದ್ದರೆ ಮೇಲ್ನೋಟಕ್ಕೆ ಕಂಡು ಬಂದಿರುತ್ತದೆ ಎಂದು ವರದಿ ಬಂದಿದ್ದರೂ ಕೂಡ ಜಿಲ್ಲಾಡಳಿತ ಪಿಡಿಒ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ವಿಳಂಬ ಮಾಡುತ್ತಿದೆ ಎಂದು ಆರೋಪಿಸಿದರು. ಹದಿನೈದನೇ ಹಣಕಾಸು ಯೋಜನೆಯಡಿಯಲ್ಲಿ ವಿಕಲಚೇತನರಿಗೆ ಮೀಸಲಿಟ್ಟ ಶೇಕಡಾ ಐದರಷ್ಟು ಅನುದಾನದಲ್ಲಿ ಕುಡಿಯುವ ನೀರಿನ ನಿರ್ವಹಣೆ, ಬೀದಿ ದೀಪ ನಿರ್ವಹಣೆ, ತೆರಿಗೆ ವಸೂಲಾತಿಯಲ್ಲೂ ಎಸ್ಸಿ ಎಸ್ಟಿ ಅನುದಾನ ಸೇರಿದಂತೆ ಇತರ ಕಾರ್ಯಕ್ರಮಗಳಿಗೆ ಮೀಸಲಿಟ್ಟ ಅನುದಾನದಲ್ಲಿ ಸುಮಾರು ಮೂವತ್ತು ಲಕ್ಷದಷ್ಟು ಹಣ ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಒಟ್ಟು ಗ್ರಾಮ ಪಂಚಾಯಿತಿಯಲ್ಲಿ ಒಂಬತ್ತು ಮಂದಿ ಶ್ರವಣ ದೋಷವುಳ್ಳವರನ್ನು ಗುರುತಿಸಲಾಗಿದೆ. ಆದರೆ ಪಿಡಿಒ ಶ್ರವಣ ದೋಷ ನಲವತ್ತೈದು ಯಂತ್ರ ಖರೀದಿಸುವ ಮೂಲಕ ಇದರಲ್ಲಿ ಹಣ ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಇವರ ಮೇಲೆ ಜಿಲ್ಲಾಡಳಿತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಜಿಲ್ಲೆಯಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕರಂದು ನಡೆಯುವ ಸಚಿವ ಸಂಪುಟ ಸಭೆಗೆ ಆಗಮಿಸುವ ಮುಖ್ಯಮಂತ್ರಿಗಳಿಗೆ ಕಪ್ಪು ಬಾವುಟವನ್ನು ಜಿಲ್ಲಾಡಳಿತ ಭವನದ ಎದುರು ಪ್ರದರ್ಶಿಸುವುದಾಗಿ ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಮು, ಲಿಂಗರಾಜು ಹಾಜರಿದ್ದರು. ವರದಿ Homma Nanjundanayaka, N K S T V four, Chamarajanagar.
ಅವರು ಹೇಳಿದ್ದಾರೆ, ಕೆಲವು ರೂಪಾಯಿ ವಾಚರ್ಗಳಿಲ್ಲ, ಆರು ಲಕ್ಷ ಅರವತ್ಮೂರು ಸಾವಿರದ ನಲವತ್ತೊಂದು ರೂಪಾಯಿ ವಾಚರ್ಗಳಿಲ್ಲ, ಬಿಲ್ ವಾಚರ್ಗಳಿಲ್ಲ, ಇದು ಕೆ ಟಿ ಪಿ ನಿಯಮ ಉಲ್ಲಂಘನೆ ಇದೆ, ಡ್ರಾ ಮಾಡಿದ್ದಾರೆ ಅಂತೇಳಿ ವರದಿ ಮಾಡಿಕೊಟ್ಟಿದ್ದಾರೆ. ಆ ವರದಿ ಕೂಡ ನಿಮ್ಮಲ್ಲಿ ಐತೆ ನೋಡಿ, ಕೊನೆ ಪೇಜಲ್ಲಿ. ಪಂಚಾಯತ್ ವ್ಯಾಪ್ತಿಯಲ್ಲಿ ಆಯಾ ಸಾಲಿಗೆ ಸಂಬಂಧಪಟ್ಟ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೊಂದನೇ ಸಾಲಿನಿಂದ ಮತ್ತು ಇಲ್ಲಿವರೆಗೆ ನಾವು ಆಯಾ ಸಾಲಲ್ಲಿ ಹದಿನೈದು ಹಣಕಾಸು ಯೋಜನೆ ಅನುದಾನ ಬಿಡುಗಡೆ ಆಗ್ತವೆ. ಈ ಅನುದಾನ ಬಿಡುಗಡೆ ಪ್ರಕಾರ ಹದಿನೈದು ಹಣಕಾಸು ಯೋಜನೆಯ ಗೈಡ್ಲೈನ್ಸ್ ಪ್ರಕಾರ, ಮಾರ್ಗಸೂಚಿ ಪ್ರಕಾರ ನಾವು ಅನುದಾನ ಹಂಚಿಕೆ ಮಾಡಿ ಕಾಮಗಾರಿಗಳು ಕೈಗೊಳ್ತೀವಿ. ಅದರಂತೆ ನಾವು ಕುಡಿ ನೀರು ನಿರ್ಮಾಣಕ್ಕೆ ಮತ್ತು ನೈರ್ಮಲ್ಯಕ್ಕಾಗಿ ಶೇಕಡ ಅಂಗವಿಕಲರಿಗೆ ಶೇಕಡ ಐದು ಪರ್ಸೆಂಟ್ ಎತ್ತಿರೋದು, ಮತ್ತು ಬೀದಿ ದೀಪ ನಿರ್ಮಾಣಕ್ಕಾಗಿ, ಮತ್ತು ಎಸ್ ಸಿ ಎಸ್ ಟಿ ಸಂಬಂಧಪಟ್ಟಾಗೆ ಅವ್ರಿಗೆ ಇಪ್ಪತ್ತೈದು ಪರ್ಸೆಂಟ್ ಎತ್ತಿರೋದು ಈ ಥರ ಮಾಡ್ಕೊಂಡು ಕಾಮಗಾರಿ ಮಾಡ್ಕೊಳ್ತೀವಿ. ಅದೇ ಥರ ನಾವು ಫೈವ್ ಪರ್ಸೆಂಟ್ ಅಮೌಂಟ್ಲಿ ಅಂಗವಿಕಲರಿಗೆ ಒಟ್ಟು ಆ ಸಾಲಲ್ಲಿ ಎಷ್ಟು ಬಂತು ಅದು ಐದು ಪರ್ಸೆಂಟ್ ಅಮೌಂಟ್ ಎತ್ತಿಟ್ಟಿದ್ವು. ಒಂದು ಒಂದು ಕಟ್ಟಡ ಮಾಡ್ಬೇಕು ಅಂತ ನಾವು ಅನ್ಕೊಂಡಿದ್ವು. ಮ- ಇದು ಹಳೆಯ ಪಿ ಡಿ ಅದೇ ಹೇಳಿದ್ರು, ಅದೇ ರೀತಿ ಎತ್ತಿಟ್ಟಿದ್ವು ಎತ್ತಿಟ್ಟಿದ್ವು. ಈ ಹೊಸ ಬಂದು ಬಿ ಕೆ ಶ್ರೀನಿವಾಸ್ ಅಂತ ಪಿ ಡಿ ಅವ್ರು ಬಂದ್ಮೇಲೆ ಎರಡು ವರ್ಷದಿಂದ ಬಂದರು. ಅವರೇನು ಮಾಡಿದ್ದಾರೆ, ನಮಗೆ ವಿಶ್ವಾಸ ತಗದೆ ಏನು ಮಾಹಿತಿ ಕೊಡಿದೀಯಾ, ಅಂಗವಿಕಲರ ಕಲ್ಯಾಣಕ್ಕಾಗಿ ಮೀಸಲಿಟ್ಟು ನಾನು ದುರ್ಬಳಕೆ ಮಾಡ್ಕೊಂಡು ಮಾರ್ಗಸೂಚಿ ಧಿಕ್ಕರಿಸಿ ಕಾನೂನು ಬಾಹಿರವಾಗಿ ಆ, ಒಂದು ಹಿಯರಿಂಗ್ ಏಡ್ ಪರ್ಚೇಸ್ ಮಾಡಿದ್ದಾರೆ. ಅಲ್ಲಿ ನಮ್ಮ ಆಯಿತು ಪರ್ಚೇಸ್ ಮಾಡಿದ್ರೆ ಅಂತ ಎಷ್ಟು ಜನ ಪರ್ಚೇಸ್ ಮಾಡಿದ್ರೆ ಕೇಳೋದು, ಮಾಹಿತಿ ಕೇಳೋದು. ಇರೋದು ನೋಡಿದ್ರೆ ಒಂಬತ್ತು ಜನ ವಿ ಆರ್ ಡಬ್ಲ್ಯೂ ಪ್ರಕಾರ ಮಾಹಿತಿ ಕೊಟ್ಟರ ಪ್ರಕಾರ ಒಂಬತ್ತು ಜನ ಅಂಗವಿಕಲ ಇರೋದಕ್ಕೆ ನೀವು ನಲವತ್ತೈದು ಮಿಷನ್ ಪರ್ಚೇಸ್ ಮಾಡಿದ್ರಿ, ಯಾವ ಆಧಾರದ ಮೇಲೆ ಪರ್ಚೇಸ್ ಮಾಡಿದ್ರಿ, ಈ ವಿತರಣೆ ಯಾವಾಗ ಮಾಡ್ತಾರೆ ಅಂತ ಕೇಳೋದು. ವಿತರಣೆ ಮುಂದಿನ ದಿನ ಮಾಡ್ತಾರೆ ಅವರು. ಮುಂದಿನ ದಿನ ಮಾಡೋಕೆ ಇವರು ಸೃಷ್ಟಿ ಮಾಡೋಕ್ಕೋಸ್ಕರ ವಿತರಣೆ ಮಾಡ್ತಾರೆ, ಬೋಗಸ್ ಮಾಡಿದಕ್ಕೋಸ್ಕರ ಇವರು ಅದನ್ನ ಅಂಶ ಇಟ್ಕೊಬಿಡ್ತಾರೆ. ನಮ್ಗೆ ಇದುವರೆಗೂ ತೋರಿಸಿಲ್ಲ. ಇದು ಎಲ್ಲ ನಾವು ಮತ್ತೆ ಅಕ್ರಮ ಆಗಿದೆ ಅಂತ ಗೊತ್ತಾಗಿ ನಾವು ಮೇಲಧಿಕಾರಿಗಳು ಕಂಪ್ಲೇಂಟ್ ಮಾಡಿದಾಗ ತನಿಖೆ ಮಾಡಿ ತನಿಖೆ ವರದಿ ಕೂಡ K T T P M ಉಲ್ಲಂಘನೆ ಆಗಿದೆ ಅಂತ ವರದಿ ಬಂದಿದೆ. ಇದು ಬೇಸ್ ಮೇಲೆ ನಾವು ಕ್ರಮ ಕೈಗೊಳ್ಳಿ ಅಂತ ನಾವು ಡಿ ಸಿ ಮೇಡಮ್ಗೆ, ಸಿ ಎಸ್ ಸಿ ಎಸ್ ಅವರು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಕಂಪ್ಲೇಂಟ್ ಕೊಟ್ಟಿದ್ವಿ. ಅವರು ಕ್ರಮ ಕೈಗೊಂಡಿದ್ದರು, ಕ್ರಮ ಕೊಂಡ ಅದಲ್ಲದೆ ಕುಡಿ ನೀರು ನಿರ್ವಹಣೆಯಲ್ಲಿ ಮತ್ತೆ ಬೀದಿ ದೀಪಗಳ ಅಳವಡಿಕೆ ಸಾಮಗ್ರಿಗಳ ಖರೀದಿ ಮಾಡೋಕ್ಕೆ ಮತ್ತೆ ಮೋಟ್ ಮೋಟ್ರ್ ರಿಪೇರಿಗೆ ಸ್ವಚ್ಛತೆಗೆ ಮೀಸಲಿಟ್ಟ ಅನುದಾನ ಕೂಡ ದುರ್ಬಳಕೆ ಇದೆ. ಅರೌಂಡ್ ಮೂವತ್ತು ಲಕ್ಷ ಅಷ್ಟು ಅಮೌಂಟು ದುರ್ಬಳಕೆ ಮಾಡ್ಕೊಂಡ್ರೆ ಕಾನೂನು ಬಾಹಿರ ಚಟುವಟಿಕೆ ಮಾಡಾರೆ. ಈ ಕರ್ತವ್ಯ ಲೋಪ ಮಾಡಿ ಸರಿಯಾಗಿ ಕಾರ್ಯನಿರ್ವಹಿಸದೆ ಪಂಚಾಯತ್ ಅಭಿವೃದ್ಧಿ ಆಗಿದೆಯಾ?
ಇಷ್ಟೆಲ್ಲ ಮಾಡಿದ್ರು ಸಹ
ಅದಲ್ಲದೆ ವರ್ಗ ಒಂದನ್ನು ಸಹ ತೆರಿಗೆ ನಾವು ಮುಂದಿದ್ರು ಕೂಡ ತೆರಿಗೆ ಅನುದಾನನ ದುರ್ಬಳಕೆ ಮಾಡ್ಕೊಂಡು ನಮ್ಗೆ ಸಾಲ ತೋರಿಸಿ ವರ್ಗ ಒಂದಲ್ಲಿ ಫಿಫ್ಟಿ ಪೈಸಿಂದ ಹಣನ ಜಮಾ ಮಾಡ್ಕೊಂಡಿದ್ದಾರೆ, ವರ್ಗ ಒಂದು ಜಮಾ ಮಾಡ್ಕೊಂಡಿದ್ದಾರೆ, ಅದು ಕೂಡ ದುರ್ಬಳಕೆ ಆಗಿದೆ. ಇವೆಲ್ಲ ಒಟ್ಟಾರೆ ನೋಡಿದಪ್ಪ ಒಂದು ಮೂವತ್ತು ಲಕ್ಷ ಸ್ಕ್ಯಾಮ್ ಆಗುತ್ತೆ. ನಾವು ಕ್ರಮ ಕೈಗೊಳ್ಳುವಂತ ನಾವು ಅಧಿಕಾರಿಗಳಿಗೆ ಅರ್ಜಿ ಕೊಟ್ಟಿದ್ದೀವಿ, ಮೇಲಧಿಕಾರಿಗಳಿಗೆ ಕ್ರಮ ಕೈಗೊಳ್ಳದ ಮುಂದಿನ ದಿನ ನಾವು ಉಗ್ರ ಹೋರಾಟ ಮಾಡಿವಿ. ಚಾಮರಾಜನಗರ ನಡೆಯುವ ಸಂಚ ಮುಂದಿನ ದಿನ ನಡೆಯುವ ಸಂಚ ಸಚಿವ ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿಗಳ ಸಮ್ಮುಖ ನಡೆಯುವಂಥ ಸಚಿವ ಸಂಪುಟ ಸಭೆಯಲ್ಲಿ ನಾವು ಉಗ್ರ ಹೋರಾಟ ಮಾಡಿ ಕಪ್ಪು ಪಟ್ಟ ಪ್ರದರ್ಶನ ಮಾಡಿ ನಮ್ಮ ಹಕ್ಕುಗಳನ್ನ ಒತ್ತಾಯ ಮಾಡಿ ಸಾರ್ವಜನಿಕ ಕೆಲಸಗಳು ಆಗೋಕೆ ನಾವು ಅವಕಾಶ ಮಾಡ್ಕೊಡ್ಬೇಕಂತ ನಾವು ಕೇಳ್ಕೊತೀವಿ ಎಲ್ಲರಿಗೂ.
ಏಪ್ರಿಲ್ ಮಾಧ್ಯಮ.
ತಮ್ಮ ಹೆಸರು?
ಕುಮಾರ್ ಅಂತ ಹೇಳಿ ಸರ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು.
ರೈಟ್.